Episode ninety one tablet invention. Heena Harshad ನೋಡಿ ಎಲ್ಗೆ ಅಂತ ಕೇಳಿದಾಗ ಅವನು ಹಾಸ್ಪಿಟಲ್ ಕಡೆ ಅಂದ. ನಾನು ಅಷ್ಟೇ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಜೊತೇಲಿ ಹೋಗೋಣ ಅಂತ ಕರೆದ್ಲು. ಹರ್ಷದ್ ಶೂರ್ ಅಂತ ಹೇಳಿ ಇಬ್ಬರು ಜೊತೇಲಿ ಹಾಸ್ಪಿಟಲ್ಗೆ ಹೊರಟ್ರು. ಮೈತ್ರಿ ಅಮರ್ ಜೊತೆ ಹೇಗಿದ್ದೀರಾ, ವಿಷಯ ತಿಳಿಯಿತು ಅಂತ ಕೇಳಿದ್ಲು. ಅದಕ್ಕೊನ್ ಏನು ವಿಷಯ ಅಂತ ಕೇಳ್ದ. ನಿಮ್ಮ ಹಿತ ವಿಷಯ ಅಂತ ಹೇಳಿದ್ಲು. ಅವನು ಓ ಇದು ಮರ್ತೇ ಬಿಟ್ಟಿದ್ದೆ ಅಂದ್ಕೊಂಡು ಹೌದಾ ಈಗ ಹೇಳಿದ್ಲಾ ಅಂತ ಕೇಳ್ದ. ಅದಕ್ಕೋಳು ಏನೂ ಹೇಳಲೇ ಇಲ್ಲ, ನನಗೆ ಆರಾಧ್ಯ ಹೇಳಿದ್ದು ಅಂತ ಹೇಳಿದ್ಲು. ಅಮರ್ ಹೌದಾ ಏನಾಯ್ತು ಅವತ್ತು ಅಂತ ಕೇಳ್ದ. ಆರಾಧ್ಯಗೆ ನಿಮ್ಮ ಮೇಲೆ ಜಲಸ್, ನನ್ನ ಜೊತೆ ನಿನ್ನ ಬಗ್ಗೆ ಹೇಳ್ತಿರೋದನ್ನು ಕೇಳಿ ಹಿತಾಗೆ ಇಷ್ಟ ಆಗಿಲ್ಲ, ಇಬ್ಬರು ಜಗಳ ಆಡ್ಕೊಂಡು ಹೋದರು. ಆರಾಧ್ಯಗೆ ಹಿತ ಅಂದರೆ ಇಷ್ಟ, ಹಿತಾಗೆ ನೀವಂದರೆ ಇಷ್ಟ. ಆದರೂ ಈ ಬಾರಿ ಹಿತ ಸರಿಯಾಗಿರೋರನ್ನ ಸೆಲೆಕ್ಟ್ ಮಾಡಿದಾಳೆ, ಆದರೆ ಆರಾಧ್ಯ ಕೂಡ ತುಂಬ ಒಳ್ಳೆಯವಳು ಅಂತ ಹೇಳಿದ್ಲು. ಯಾರೇ ಆಗಲಿ ಹಣೆಲಿ ಪಟ್ಕೊಂಡು ಬಂದಿರಬೇಕು, ಸಿಗೋದು ಅದೇ ಟೈಮ್ಗೆ. ಅಲ್ಲಿಗೆ ಹಿತ ಎಂಟ್ರಿ ಕೊಟ್ಟಿದ್ಲು. ಅವಳು ಆರಾಧ್ಯಗೆ ನಾನು ಇಷ್ಟ ಇರ್ಬೋದು, ಆದರೆ ಅವ್ನು ನನಗಿಷ್ಟ ಇಲ್ಲ, ನನಗೆ ಅಮರ್ ಇಷ್ಟ, ಅವನು ಇಷ್ಟಪಡ್ತಾ ಇರೋದು ನನ್ನ ತಪ್ಪಲ್ಲ ಅಂತ ಕೋಪದಿಂದ ಹೇಳಿದ್ಲು. ಅದಕ್ಕೆ ಮೈತ್ರಿ ಸರಿ ಬಿಡು ಆಯಿತು ಅಂತ ಹೇಳಿ ಇವಳನ್ನು ಇಷ್ಟಪಟ್ಟು ದೊಡ್ಡ ತಪ್ಪು ಮಾಡಿದ್ದೀರಾ, ಗುಣದಲ್ಲಿ ತುಂಬ ಒಳ್ಳೆಯವಳು, ಆದರೆ ಕೋಪ ಬಂದರೆ ಹುಚ್ಚಿ ಹುಚ್ಚಿ ಥರ ಆಡ್ತಾಳೆ, ಪುಣ್ಯ ಮಾಡಿದ್ರಿ ಪಡೆಯೋಕೆ ಅಂತ ಹೇಳಿದ್ಲು. ಅದಕ್ಕೆ ಅವಳು ಅವನಿಗೆ ಏನೂ ಪ್ರಾಬ್ಲಮ್ ಇಲ್ಲ, ನಿನಗೇನು ಪ್ರಾಬ್ಲಮ್ಮು, ಕಾಲು ಸರಿ ಇಲ್ಲ, ಹೋಗಿ ಮಲ್ಕೋ ಅಂತ ಹೇಳಿದ್ಲು. ಮೈತ್ರಿ ಸರಿ ಹೋಗ್ತೀನಿ ಅಂತ ಅಲ್ಲಿಂದ ಹೋದ್ಲು. ಹಿತ ಅಮರ್ನ ನೋಡ್ತಾ ಮತ್ತೆ ಇನ್ನೇನು ಸಮಾಚಾರ ಅಂತ ಕೇಳಿದ್ಲು. ಅದಕ್ಕೆ ಹೋಗಿ ನಿಮ್ಮ ಅಕ್ಕನ ನೋಡ್ಕೋ ಅಂತ ಅವಳ ತಲೆಗೆ ಮೊಟ್ಕಿ ಹೋದ. ಹಿತ ಸರಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಹರ್ಷದ್ ಹೀನಾ ಜೊತೆ ಮಾತಾಡ್ತಾ ಕವಿತಾಗೆ ತೊಂದರೆ ಕೊಟ್ಟವ್ರ ಬಗ್ಗೆ ಇವತ್ತು ತಿಳಿಯುತ್ತೆ ಅಂತ ಹೇಳ್ದ. ಅದಕ್ಕೆ ಅವಳು thanks ಅಂತ ಹೇಳಿದ್ಲು. ಹೀನಾ ನೀವು ಇದೇ ಇರೋ ಊರಾ ಅಂತ ಕೇಳಿದ್ಲು. ಅದಕ್ಕೆ ಹರ್ಷದ್ ಬೆಂಗಳೂರಿಲ್ಲ, ನಮ್ಮ ಹೋಟೆಲ್ ಕಂಪನಿಯಿಂದ ಬಂದು ಹೋಗ್ತಾ ಇರ್ತೀನಿ ಅಂತ ಹೇಳ್ದ. ಹೀನಾ ಅಷ್ಟು ಫೇಮಸ್ ಬಿಸ್ನೆಸ್ ಮ್ಯಾನ್ ಆಗಿ ಇಲ್ಲಿ ಓಪನ್ ಮಾಡ್ತಾ ಇರೋ ಪುಟ್ಟ ಹಾಸ್ಪಿಟಲ್ಗೆ ಇಷ್ಟೊಂದು ಓಡಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ಇವಳ ಜೊತೆ ಹುಷಾರಾಗಿರಬೇಕು ಅಂತ ಹೇಳ್ಕೊಂಡು, ಅದು ನಿಜ, ಆದರೆ ಇದು ನನ್ನ ಎಮೋಷನ್ ವಿಷಯ ಆಗಿರೋದ್ರಿಂದ ನಾನೇ ಮುಂದೆ ನಿಂತು ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅಲ್ಲದೆ ಅಪ್ಪಗೆ ಅಮೆಲಿಯಾ ಮಾರ್ಟಿನ್ ಅವರು ಆಪ್ರೇಷನ್ ಮಾಡಿದ್ದಾರೆ, ಅವರು ಮಂಗಳೂರಿಗೆ ಬಂದಿದ್ದರು, ಅಪ್ಪ ಇಲ್ಲೇ ಹುಷಾರು ತಪ್ಪಿದ್ರು, ಜರ್ನಿ ಆಗಲ್ಲ ಅಂತ ಇಲ್ಲೇ ಉಳ್ಕೊಂಡಿದ್ದೀವಿ, ಅವಳು ನಂಬೋ ರೀತಿ ರೀಸನ್ ಕೊಟ್ಟ. ಹೀನಾಗೆ ಅರ್ಷದ್ ಅಪ್ಪಗೆ happy at two four three zero peaceful tablet ಕೊಡಬೇಕು ಅಂತ ಡಿಸೈಡ್ ಮಾಡಿದ್ಲು. ಯಾಕಂದರೆ ಹರ್ಷದ್ ಅವ್ರ ಫ್ಯಾಮಿಲಿ ಮಾಡಿದ ಸಹಾಯ ಕಡಿಮೆ ಏನೂ ಇರಲಿಲ್ಲ, ಫ್ರೆಂಡ್ ಜೀವ ತಂಗಿ ಜೀವ ಎರಡೂ ಉಳಿಸಿದ್ರು. ಇಬ್ಬರು ಅದು ಇದು ವಿಷಯ ಮಾತಾಡ್ತಾ ಹಾಸ್ಪಿಟಲ್ಗೆ ಬಂದರು. ಇಬ್ಬರು ಸಂಜೆ ಸಿಗೋಣ ಅಂತ ಹೇಳಿ ಬಾಯ್ ಮಾಡಿಕೊಂಡು ಇಬ್ಬರು ಹೊರಟರು. ಹೀನಾ ಎಮಿಲಿಯಾಗೆ ಕಾಲ್ ಮಾಡಿದ್ಲು. ಆಗ ಅವಳು ಐದು ನಿಮಿಷದಲ್ಲಿ ಅಲ್ಲೇ ಇರ್ತೀನಿ ಅಂತ ಕಾಲ್ ಕಟ್ ಮಾಡಿದ್ಲು. ಇವಳಿಗೆ ಕೇಳೋ ಸೌಜನ್ಯನೇ ಇಲ್ಲ ಅಂತ ಮತ್ತೆ ರಿಟರ್ನ್ ಕಾಲ್ ಮಾಡಿದ್ಲು. ಅದಕ್ಕೆ ಆ ಕಡೆಯಿಂದ ಬಂದೆ ಕಣೆ, ಇಲ್ಲೇ ಇದ್ದೀನಿ ಅಂತ ಹೇಳಿದ್ಲು. ಹೀನಾ ಎಮಿಲಿಯಾಗೆ ಪಾರ್ಸೆಲ್ ಎಲ್ಲಿ ಅಂದ್ಲು. ಅದಕ್ಕೆ ಎಮಿಲಿಯಾ, ಫ್ಲೈಟ್ ನಿಮ್ಮಪ್ಪ ಪರಶಿವಾದ ಹೇಳು, ಇನ್ನ ಫ್ಲೈಟ್ ಲ್ಯಾಂಡ್ ಆಗಿಲ್ಲ, ಟೈಮ್ ಆಗ್ಬೋದು, ವೆಯ್ಟ್ ಮಾಡು ಚಿನ್ನ ಅಂತ ಹೇಳಿದ್ಲು.
ಅದಕ್ಕೆ ಹೀನಾ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಹರ್ಷದ್ ಅವರು ಹೊರಟು ಹೋದ್ರೇನೋ ಮಾತಾಡ್ಬೋದಿತ್ತು ಅಂತ ಹೇಳ್ಕೊಂಡ್ಲು. ಐದು ನಿಮಿಷದ ನಂತರ ಹರ್ಷದ್ ಯಾರಿಗೂ ಕಾಲ್ ಮಾಡಿ ಕೆಲಸ ಎಲ್ಲಿಗೆ ಬಂತು, ಮೈಸೂರಿಗೆ ಹೋಗಿ ಎಷ್ಟು ದಿನ ಆಯಿತು ಅಂತ ಹೇಳ್ದ. ಆ ಕಡೆಯಿಂದ ಇನ್ಫಾರ್ಮೇಷನ್ ಆದಷ್ಟು ಬೇಗ ಸಿಗುತ್ತೆ ಸರ್ ಅಂತ ಹೇಳ್ದ. ಇನ್ನೂ ಏನು ಕಾಲ್ ಕಟ್ ಮಾಡಿ ಕಂಪ್ನಿ ವರ್ಕಲ್ಲಿ ಬ್ಯುಸಿ ಆದ. ಹರ್ಷದ್ ಕಡೆಯವರು ಹೀನಾಳನ್ನು ಅಬ್ಸರ್ವ್ ಮಾಡೋದನ್ನು ಬಿಟ್ಟಿರಲಿಲ್ಲ. ಆದ್ರಿಂದಲೇ ಹರ್ಷದ್ ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದ. ಎಮಿಲಿಯಾ ಹೀನಾ ಇರೋಲ್ಗೆ ಬಂದ್ಲು. ಹೀನಾ ನಮಿತಾ ಎಲ್ಲಿ ಅಂತ ಕೇಳಿದ್ಲು. ಅದಕ್ಕೆ ಅವಳು ಸ್ಟ್ರಕ್ಚರ್ ಮೇಲೆ ಮಲಗಿರೋ ನಮಿತಾಳನ್ನು ತೋರಿಸಿದ್ಲು. ಹೀನಾ ಸರಿ ಸರಿ ಈಗ ಕರ್ಕೊಂಡು ಬಾ ಅಂತ ಹೇಳಿ I C U ಕಡೆ ನಡೆದ್ಲು. ಅದು V I P I C U ಆಗಿತ್ತು. ಹರ್ಷದ್ ಕಡೆಯವರು ಇದನ್ನೆಲ್ಲ ಗಮನಿಸ್ತಿದ್ರು. ಹೀನಾ ತನ್ನ ಫೋನ್ ತಗೊಂಡು ಯಾರಿಗೋ ಮೆಸೇಜ್ ಮಾಡಿದ್ಲು. ಅವಳು ಮೆಸೇಜ್ ಮಾಡಿದ ಅರ್ಧ ಗಂಟೆ ನಂತರ ಯಾರೋ ಹೆಚ್ ವಿ ಹಾಸ್ಪಿಟಲ್ಗೆ ಬಂದರು. ಖುದ್ದಾಗಿ ಹೀನಾಗೆ ಅಲ್ಲಿಗೆ ಬಂದ ಒಬ್ಬ ಲೇಡಿಯನ್ನು welcome ಮಾಡಿ ಕರ್ಕೊಂಡು ಹೋದ್ಲು. ಇದೆಲ್ಲಾನು ಹರ್ಷದ್ ಕಡೆಯವ್ರು ಗಮನಿಸ್ತಿದ್ರು. ಆದರೆ ಅವ್ರಿಗೆ I C U ಒಳಗಡೆ ಹೋಗುವ ಹಾಗೆ ಇರಲಿಲ್ಲ. ಹೀನಾ ಮತ್ತು ಆ ಲೇಡಿ ಒಳಗೆ ಹೋದರು. ಅಲ್ಲೇ ಮೇರಿ ಎಮಿಲಿಯಾ ಮೇರಿ ಅಂತ ಕೂಗಿದ್ಲು. ಅದಕ್ಕೆ ಮೇಲೆ ಹೌದು ನಾನು ಅಂತ ಹೇಳಿದ್ಲು. ಮೇರಿ ಬೇರೆ ಯಾರೂ ಅಲ್ಲ, ಬಾಬಾ ಕಡೆಯವಳು. ಅವಳು ಬಾಬಾ ಶಿಷ್ಯ ಕೂಡ ಹೌದು. ಎಮಿಲಿಯಾ ಹೀನಾ ಮೇರಿಗೇನು ಕೆಲಸ ಅಂತ ಹೇಳಿದ್ಲು. ಅದಕ್ಕೆ ಮೇರಿನೇ ಮೈ ಡಾಕ್ಟರ್ ಅಂತ ಹೇಳಿದ್ಲು. ಅವಳು ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಅಲ್ಲಿಂದ ಮೇರಿ ಸಹ ನನಗೂ ಗೊತ್ತಿಲ್ಲ, ಇವ್ರು ಬರೋದಕ್ಕೆ ಹೇಳಿದ್ರೆ ನಾನು ಬಂದೆ ಅಷ್ಟೆ ಅಂತ ಹೇಳಿದ್ಲು. ಅವಳು ಹೀನಾ ಹತ್ರ ನನಗೇನು ಕೆಲಸ ಅಂದ್ಲು. ಅದಕ್ಕೆ ಹೀನಾ ಪ್ರತಿದಿನ ಅಂದರೆ ನಾನು ಇರೋ ತನಕ ಬೆಳಿಗ್ಗೆ ಬಂದು ಇಲ್ಲಿದ್ದು ಸಂಜೆ ಆರು ಗಂಟೆ ಹಾಗೆ ನೀನು ಇಲ್ಲಿಂದ ಹೋಟೆಲ್ಗೆ ಹೋಗು ಅಷ್ಟೆ ನಿನ್ನ ಕೆಲಸ, ಆದರೆ ಬರುವಾಗ ಡಾಕ್ಟರ್ ಡ್ರೆಸ್ ಹಾಕ್ಕೊಂಡು ಬರಬೇಕು ಅಂತ ಹೇಳಿದ್ಲು. ಅದಕ್ಕೆ ಮೇರಿ ಸರಿ ಮೇಡಮ್ ಅಂತ ಹೇಳಿದ್ರು. ಮೇರಿ ಹೀನಾ ಮೇಡಮ್ ಹೇಳೋದ್ರಲ್ಲಿ ಏನಾದರೂ ಅರ್ಥ ಇದ್ದೇ ಇರುತ್ತೆ, ಅವ್ರ ಕಾರಣ ಇಲ್ಲದೆ ಯಾವ ಕೆಲಸನೂ ಸಹ ಹೇಳೋದಿಲ್ಲ ಅಂತ ಹೀನಾ ಹೇಳಿ ಹೇಳಿದ ಕೆಲಸಕ್ಕೆ ಒಪ್ಕೊಂಡ್ಲು. ಆದರೆ ಎಮಿಲಿಯಾ ಏನೂ ಅರ್ಥ ಆಗಲಿಲ್ಲ. ಅವಳು ಕಣ್ಣು ಮಿಟುಕಿಸ್ತಾ ಹೀನಾಳನ್ನೇ ನೋಡ್ತಿದ್ಲು. ಅದಕ್ಕೆ ಹೀನಾ ಅವಳಿಗೆ ನಿನಗಿಷ್ಟು ಗೊತ್ತಾದರೆ ಸಾಕು, ಜಾಸ್ತಿ ಗೊತ್ತಾಗೋದು ಬೇಡ, ತಲೆ ಎಲ್ಲೆಲ್ಲೋ ಓಡಿಸ್ತೀಯ ಅಂತ ಹೇಳಿ ಲ್ಯಾಬ್ ಕಡೆ ಹೊರಟ್ಲು. ಎಮಿಲಿಯಾಗೆ ಬೇಗ ಪಾರ್ಸಲ್ ಬಂದ ತಕ್ಷಣ ಲ್ಯಾಬ್ಗೆ ತಂದುಕೊಡು ಅಂತ, ನಿನ್ನ ಬಿಟ್ಟು ಯಾರನ್ನೂ ಸಹ ಒಳಗೆ ಬರ್ ಬಿಡಬಾರ್ದು ನಿನ್ನನ್ನು ಬಿಟ್ಟು ಅಂತ ಹೇಳಿ ಲ್ಯಾಬ್ಗೆ ಹೋದ್ಲು. ಲ್ಯಾಬ್ ಒಳಗೆ ಹೋದ ಹೀನಾ ತನ್ನ ಹತ್ರ ಇದ್ದ ಲ್ಯಾಪ್ಟಾಪ್ ತೆಗೆದು ಯಾರಿಗೋ ಮೆಸೇಜ್ ಮಾಡ್ತಿದ್ಲು. ಲ್ಯಾಬಲ್ಲಿದ್ದ ಸಿ ಸಿ ಟಿ ವಿಗಳು ಕೆಲಸ ಮಾಡೋದನ್ನು ನಿಲ್ಲಿಸಿದ್ವು. ಈಗ ಹೀನಾ ಆರಾಮಾಗಿ ಟ್ಯಾಬ್ಲೆಟ್ ಇನ್ವೆನ್ಷನ್ ಮಾಡೋದ್ರಲ್ಲಿ ತೊಡ್ಕೊಂಡ್ಲು. ಈ ಕಡೆ ಮೈಸೂರಲ್ಲಿ ಆಕಾಶ್ ಬಗ್ಗೆ ವಿಚಾರಿಸ್ತಿದ್ದ. ಆಕಾಶ್ ಬಗ್ಗೆ ತಿಳಿದುಕೊಳ್ಳೋದು ಕಷ್ಟ ಆಗಿರಲಿಲ್ಲ. ಯಾಕೆ ಅಂದರೆ ಅವನು ಯಾವುದೇ ಸೀಕ್ರೆಟ್ ಮೇಂಟೈನ್ ಮಾಡ್ತಿರ್ಲಿಲ್ಲ. ಅಲ್ಲದೆ ಮೈಸೂರಲ್ಲಿ ಆಕಾಶ್ನ ತುಂಬ ಜನ ಸ್ನೇಹಿತರಿದ್ದರು. ಮೈಕಲ್ ಆಕಾಶ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ. ಗಗನನ್ನ ಭೇಟಿಯಾದ. ಪ್ರೀತಮ್ ಏನಾಗಬೇಕು ಅಂತ ಕೇಳ್ದ. ಮೈಕಲ್ ಮತ್ತು ಪ್ರೀತಮ್ ಒಂದು ಹೋಟೆಲ್ನಲ್ಲಿ ಮೀಟ್ ಆಗಿದ್ರು. ಮೈಕಲ್ ಆಕಾಶ್ ಬಗ್ಗೆ ತಿಳ್ಕೊಳ್ಬೇಕಿತ್ತು ಅಂತ ಕೇಳ್ದ. ಆಕಾಶ್ ಅವನು ಅವನ ಬಗ್ಗೆ ನಿನಗ್ಯಾಕೆ ಬೇಕು ಅಂತ ಕೇಳ್ದ. ಅದಕ್ಕೆ ಮೈಕಲ್ ವಿಷಯ ಇದೆ ಗಗನ್ ಅವರೇ, ಅದಕ್ಕಾಗಿ ನೀವು ಎಲ್ಲ ಹೇಳಿದ್ರೆ ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ದ.
ಪ್ರೀತಮ್ ಏನು ಮಾಡ್ತಾನೆ? ಆಕಾಶ್ ಬಗ್ಗೆ ಎಲ್ಲ ವಿಚಾರ ಹೇಳ್ತಾನ? ಹೀನಾ ಮಾಡ್ತಿರೋ ಟ್ಯಾಬ್ಲೆಟ್ ಇನ್ವೆನ್ಷನ್ ಸಕ್ಸಸ್ ಆಗುತ್ತಾ? ಇದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಎಪಿಸೋಡ್ ನೈಂಟಿ ಟು, ಆಕಾಶ್ ಬಗ್ಗೆ ಇನ್ಫಾರ್ಮೇಷನ್. ಗಗನ್ಗೆ ಏನು ಹೇಳೋದಕ್ಕೂ ಮನಸ್ಸಿರಲಿಲ್ಲ. ಅವನು ಹಿಂದೆ ಮುಂದೆ ನೋಡ್ತಾ ಇದ್ದ. ಆಗ ಮೈಕಲ್ ಇವನಿಗೆ ಹೀಗೆ ಕೇಳಿದ್ರೆ ಅರ್ಥ ಆಗೋದಿಲ್ಲ ಅಂತ ಗಗನ್ ಹೇಳೋದಕ್ಕೆ ಶುರು ಮಾಡ್ದ. ನಾನು ಅಮೇರಿಕಾದಲ್ಲಿ ಅವನ ಫ್ರೆಂಡ್, ಆದರೆ ನನಗೂ ಅವನಿಗೂ ಯಾವುದೋ ಕಾರಣಕ್ಕೆ ಜಗಳ ಆಗಿ ನಮ್ಮ ಫ್ರೆಂಡ್ಶಿಪ್ ಕಟ್ಟಾಯಿತು. ಆದರೆ ಆಕಾಶ್ ಅಮೇರಿಕಾದಲ್ಲಿ ಒಂದು ಹುಡುಗಿನ ಇಷ್ಟಪಡ್ತಿದ್ದ. ಕೆಲವು ದಿನಗಳ ಹಿಂದೆ ಆ ಹುಡುಗಿ ಆಕಾಶ್ ಬಗ್ಗೆ ಯಾವುದೋ ಅನುಮಾನದಿಂದ ಅವನ ಜೊತೆ ಇರೋದಕ್ಕೆ ಇಷ್ಟಪಡ್ತಿಲ್ಲ. ಆಕಾಶ್ಗೆ ಯಾವುದೋ ಹುಡುಗಿ ಮೇಲೆ ಲವ್ ಆಗಿದೆ ಅಂತ ತಪ್ಪು ತಿಳ್ಕೊಂಡಿದ್ದಾಳೆ. ನನಗೆ ಕೆಲವು ತಿಂಗಳ ಹಿಂದೆ ಸಿಕ್ಕಿ ಈ ವಿಷಯ ಹೇಳಿದ್ಲು. ಅದಕ್ಕೂ ಮೊದಲು ನನಗೆ ನಾನು ಆಕಾಶ್ ಜಗಳ ಆಡಿದ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅಂತ ಗೊತ್ತಾಗಿದೆ. ಈಗ ಅವನನ್ನು ಭೇಟಿ ಮಾಡಬೇಕು. ಅಲ್ಲದೆ ಅವನು ಇಷ್ಟಪಡ್ತಿದ್ದ ಹುಡುಗಿ ಬೇರೆಯವರನ್ನ ಮದುವೆ ಆಗೋಕೆ ರೆಡಿಯಾಗಿದ್ದಾಳೆ. ಅದರಿಂದ ನನ್ನ ತಪ್ಪೇನಾದ್ರು ನನಗೆ ಆಗಿದೆ. ಸೊ ಅವರಿಬ್ಬರನ್ನು ಒಂದು ಮಾಡಬೇಕನ್ನೋದೇ ನನ್ನ ಆಸೆ. ನೀನು ಆಕಾಶ್ ಬಗ್ಗೆ ಎಲ್ಲ ವಿಷಯ ಹೇಳಿದ್ರೆ ಅವಳಿಗೆ ಕನ್ವಿನ್ಸ್ ಮಾಡ್ಬೋದು. ಆಕಾಶ್ ನನ್ನ ಮುಖನ ಕೂಡ ನೋಡೋದಕ್ಕೆ ಇಷ್ಟಪಡ್ತಿಲ್ಲ. ಅವರಿಬ್ಬರು ಪ್ರೀತಿ ಒಂದು ಮಾಡಿದ್ರೆ ನನಗೆ ಆಕಾಶ್ ಗೆಳೆತನ ಮತ್ತೆ ಸಿಗುತ್ತೆ. ಅದಕ್ಕೆ ಗಗನ್ ಅವರೇ, ಆಕಾಶ್ ಬಗ್ಗೆ ಎಲ್ಲ ಹೇಳಿ ಅವಳಿಗೆ ಎಲ್ಲನೂ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳ್ದ. ಇದೆಲ್ಲ ಕೇಳಿದ ಗಗನ್ ಟೋಟಲಿ ಎಮೋಷ್ನಲ್ ಆಗಿದ್ದ. ಅವನು ಎಷ್ಟು ಒಳ್ಳೆ ಫ್ರೆಂಡ್ ಸಿಕ್ಕಿದ್ದೀರಾ, ನಿಮ್ಮ ಆಕಾಶ್ ತುಂಬ ಲಕ್ಕಿ ಅಂತ ಹೇಳ್ದ. ಮೈಕಲ್ ನಾನು ಹೇಳಿದ ಕತೆ ಹಾರ್ಟಿಗೆ ಟಚ್ ಆಗಿದೆ ಅಂತ ಹೇಳ್ಕೊಂಡ. ಗಗನ್ ಮೈಕಲ್ ಹತ್ರ, ಸರಿ ಮೈಕಲ್ ಅವರೇ, ಎಲ್ಲನೂ ಹೇಳ್ತೀನಿ, ನೀವು ಹೇಳಿದ ನಿಜ ಅಂತ ಹೇಳ್ದ. ಅದಕ್ಕೆ ಮೈಕಲ್ ಯಾವ ನಿಜ ಹೇಳ್ದೆ ಅಂತ ಕೇಳ್ದ. ಅದೇ ಆಕಾಶ್ ಯಾರನ್ನೋ ಇಷ್ಟಪಡ್ತಿದ್ದ ಅಂತ. ಹಾಗಾದರೆ ಅದು ನಿಜಾನಾ ಅಂತ ಕೇಳ್ದ. ಅದಕ್ಕೆ ಗಗನ್ ಹೌದು, ಎಲ್ಲನೂ ಹೇಳ್ತೀನಿ ಅಂತ ಹೇಳ್ದ. ಮೈಕಲ್ ತನ್ನ ಮೊಬೈಲ್ ತೊಗೊಂಡು ಸೀಕ್ರೆಟಾಗಿ ಅವ್ನು ಹೇಳ್ತಿರೋದನ್ನ ರೆಕಾರ್ಡ್ ಮಾಡ್ಕೊಂಡ. ಗಗನ್ ಹೇಳೋದಕ್ಕೆ ಶುರು ಮಾಡ್ದ. ಆಕಾಶ್ ಅವರಮ್ಮ ರಾಣಿ ಮೈಸೂರಿನವರು, ಅವ್ರ ಅಜ್ಜಿ ಮನೆ ಇಲ್ಲೇ ಇರೋದು. ಆಕಾಶ್ಗೆ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಅವನು ಮೈಸೂರಲ್ಲೇ ಅಜ್ಜ ಅಜ್ಜಿ ಜೊತೆ ಸೇರ್ಕೊಂಡಿದ್ದ. ರಜಾ ದಿನಗಳು ಮಾತ್ರ ಬೆಂಗಳೂರಿಗೆ ಹೋಗ್ತಿದ್ದ. ಅವನು ಅಪ್ಪ ಅಮ್ಮನ ಜೊತೆ ಬೆಳೆದಿದ್ದಕ್ಕಿಂತ ಅಜ್ಜಿ ತಾತನ ಜೊತೆ ಬೆಳೆದಿದ್ದು ಆಕಾಶಕ್ಕೆ ತುಂಬ ಜನ ಹುಡುಗಿರು ಲೈನ್ ಹಾಕ್ತಾಯಿದ್ರು. ಕೆಲವೊಂದಿಷ್ಟು ಜನ ಅವನು ಆಸ್ತಿ ನೋಡಿ ಲೈನ್ ಹಾಕ್ತಿದ್ರೆ, ಕೆಲವೊಂದಿಷ್ಟು ಹುಡುಗಿರು ಅವ್ನ ಬ್ಯೂಟಿ ನೋಡಿ ಲೈನ್ ಹಾಕ್ತಿದ್ರು. ಆದರೆ ಆಕಾಶ್ಗೆ ಯಾರೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅವನು ಸಿಂಗಲ್ ಆಗೇ ಇದ್ದ. ಮೈಕಲ್ ಹಾಗಾದರೆ ಮತ್ತೆ ಲವ್ ಮಾಡ್ತಿದ್ದೀರಿ ಅಂತ ಹೇಳ್ತಿದ್ದ ಅಂತ ಹೇಳಿದ್ರೆ ಅಂತ ಕೇಳ್ದ. ಅದಕ್ಕೆ ಗಗನ್ ಹೌದು, ಕಾಲೇಜ್ ಸೇರಿದ ಎರಡು ವರ್ಷಗಳವರೆಗೂ ಯಾರನ್ನೂ ಇಷ್ಟಪಟ್ಟಿರಲಿಲ್ಲ. ಆದರೆ ಎರಡು ವರ್ಷ ಆದಮೇಲೆ ನಮ್ಮ ಕಾಲೇಜ್ಗೆ ಒಂದು ಹುಡುಗಿ ಜಾಯ್ನ್ ಆದ್ಲು ಅಂತ ಹೇಳ್ದ. ಮೈಕಲ್ ಹುಡುಗಿನ ಅವಳ ಹೆಸರು ಅಂತ ಕೇಳ್ದ. ಗಗನ್ ಹೀನಾ ಅಂತ ಹೇಳ್ದ. ಅದಕ್ಕೆ ಮೈಕಲ್ ಅವರು ಕೂಡ ಇಷ್ಟಪಡ್ತಿದ್ರಾ ಅಂತ ಕೇಳ್ದ. ಗಗನ್ ಮುಂದೆ ಹೇಳ್ತೀನಿ ಅಂತ ಹೇಳ್ದ. ಆಕಾಶ್ಗೆ ಆ ಹುಡುಗಿ ತುಂಬಾ ಇಷ್ಟ ಆದ್ಲು. ಅವಳ ಕ್ಯೂಟ್ನೆಸ್, ಅವಳ ಮಾತುಗಳು, ಯಾರನ್ನೂ ಕೇರ್ ಮಾಡ್ತಿರ್ಲಿಲ್ಲ, ಅಷ್ಟು ಸ್ಟ್ರೈಟ್ ಫಾರ್ವರ್ಡ್ ಇದ್ಲು. ಅವಳ ಹಿಂದೆ ನಮ್ಮ ರಾಘವ್ ಕಾಲೇಜ್ ಬಾಯ್ಸ್ ಬಿದ್ದಿದ್ರು. ಆದರೆ ಅವಳು ಯಾರನ್ನೂ ಕೇರ್ ಮಾಡ್ತಿರ್ಲಿಲ್ಲ, ನಮ್ಮ ಆಕಾಶ್ನೂ ಕೂಡ ಸೇರಿಸಿ. ಅವಳು ಅಷ್ಟೇನೂ ರಿಚ್ ಇರಲಿಲ್ಲ, ಆದರೆ ಸ್ವಾಭಿಮಾನದಲ್ಲಿ ಯಾವಾಗಲೂ ರಿಚ್ ಅಂತ ಹೇಳ್ದ.
ಆಕಾಶ್ ಆ ಹುಡುಗಿಯನ್ನ ಮಾತಾಡ್ಸೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದ. ಆದರೆ ಅವಳು ಆಕಾಶ್ನ ತಿರುಗಿನೂ ನೋಡ್ತಿರ್ಲಿಲ್ಲ. ಹೀಗೆ ಒಂದಿನ ಎಲ್ಲರೂ ಕಾಲೇಜ್ ಕಡೆಯಿಂದ ಟ್ರಕ್ಕಿಂಗ್ಗೆ ಅಂತ ಹೋಗಿದ್ವಿ. ಅದರಲ್ಲಿ ಹೀನಾ ಕೂಡ ಒಬ್ಳು. ಹೀಗೆ ಆಕಾಶ್ನ ಇಗ್ನೋರ್ ಮಾಡ್ತಲೇ ಬರ್ತಿದ್ಲು. ಅದು ಆಕಾಶ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಅವನವಳನ್ನ ಆಟ ಆಡ್ಸೋದಕ್ಕೆ ಹೋದ. ಅವಳು ಕೋಪದಿಂದ ಬೇರೆ ಕಡೆ ಹೋಗಿ ತಪ್ಪಿಸ್ಕೊಂಡಿದ್ಲು. ಅವಳು ಹೋಗಿದ್ದ ಕಡೆ ನಾವು ಹೋಗಿ ಹುಡುಕಿದ ಮೇಲೆ ಗೊತ್ತಾಗಿದ್ದು ಆ ಕಡೆ ಕಣಿವೆ ಇತ್ತು ಅಂತ. ಅವಳು ಎಲ್ಲಿ ಸಿಗದೆ ಮಿಸ್ ಆದ್ಲು. ಆಕಾಶ್ಗೆ ನನ್ನಿಂದ ಆ ಹುಡುಗಿ ಕಾಡಲ್ಲಿ ಮಿಸ್ ಆದ್ಲು, ಸತ್ತೇ ಹೋಗಿರ್ಬೋದು ಅನ್ನೋ ಗಿಲ್ಟ್ ಫೀಲ್ ಆಗಿ ಅಲ್ಲಿದ್ದ. ಸುಮಾರು ಮೂರು ತಿಂಗಳ ನಂತರ ಹೀನಾ ವಾಪಸ್ ಕಾಲೇಜಿಗೆ ಬಂದ್ಲು. ಆದರೆ ಅವಳಿಗೆ ಒಂದು ವರ್ಷದ ಮೆಮೊರಿ ಲಾಸ್ ಆಗಿತ್ತು. ಇದು ಆಕಾಶ್ಗೆ ತುಂಬಾ ಬೇಸರ ಆಯಿತು. ನಮಗಂತೂ ಸ್ಟಾರ್ಟಿಂಗ್ ದಿನ ಅವಳು ದೆವ್ವ ಆಗಿದ್ದಾಳೆ ಅಂತ ತುಂಬಾ ಭಯಪಟ್ಟಿದ್ವಿ. ಆಕಾಶ್ಗೆ ಅವಳ ಮೇಲೆ ಪ್ರೀತಿ ಬೆಳೀತಾ ಹೋಯಿತು. ಹೀನಾಗೆ ಏನು ನೆನಪಿಲ್ಲದ ಕಾರಣ ಅವಳು ಎಲ್ಲರ ಜೊತೆ ಫ್ರೆಂಡ್ ಆದ್ಲು. ಆದರೆ ಒಂದಿನ ಹೀನಾ ಸಡನ್ನಾಗಿ ಅಮೇರಿಕಾಗೆ ಸ್ಟಡಿ ಮಾಡೋದಕ್ಕೆ ಹೋಗ್ತಾಳೆ ಅಂತ ಗೊತ್ತಾಯಿತು. ಅವಳ ಹತ್ರ ಅಷ್ಟೊಂದು ಅಮೌಂಟ್ ಇರಲಿಲ್ಲ. ಆದರೂ ಅವಳು ಅಮೇರಿಕಾದಲ್ಲಿ ಸ್ಟಡಿ ಮಾಡೋದಕ್ಕೆ ಹೋಗ್ತಿದ್ಲು. ನಮಗೆ ಆಮೇಲೆ ತಿಳಿದಿದ್ದು ಏನಂದರೆ ವಿಜಯ್ ಅನ್ನೋ ಬಿಸ್ನೆಸ್ ಮ್ಯಾನ್ ಅವಳಿಗೆ ಮಾವ ಆಗಬೇಕಂತ. ಅವನು ಆ ಹುಡುಗಿನ ಓದೋದಕ್ಕೆ ಅಮೇರಿಕಾ ಕಳಿಸ್ತಿದ್ದ. ಜೊತೆಗೆ ಅವರಿಬ್ಬರಿಗೂ ಮದುವೆ ಕೂಡ ಆಗುತ್ತೆ ಅನ್ನೋ ಮಾತು ಕೂಡ ಅವಳ ಬಾಯಿಂದಲೇ ಬಂತು. ಇದು ತಿಳಿದ ಮೇಲೆ ಆಕಾಶ್ ಅವರನ್ನು ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲದೆ ಅವನು ಅವಳ ಸೇರ್ಕೊಳ್ಳೋ ಕಾಲೇಜ್ಗೆ ಅಡ್ಮಿಷನ್ ಆಗಬೇಕಂತ ಎರಡು ವರ್ಷ ಮತ್ತೆ ರಿಪೀಟ್ ಓದಿದ್ರು ಪರವಾಗಿಲ್ಲ ಅಂತ ಅವನು ಅಮೇರಿಕಾಗೆ ಹೋದ. ಆದರೆ ಲಕ್ಕಿಲಿ ಅವನಿಗೆ ಅವನ ಸ್ಟಡಿ ಆಧಾರದ ಮೇಲೆ ಓದೋದಕ್ಕೆ ಅವಕಾಶ ಸಿಕ್ತು. ಸೊ ಅವನು ಸೀನಿಯರ್ ಆಗಿದ್ದ. ಆದರೆ ಕೆಲವು ತಿಂಗಳ ನಂತರ ಹೀನಾ ಅನ್ನೋ ಹುಡುಗಿ ಸತ್ತು ಹೋದ್ಲು ಅನ್ನೋ ಸುದ್ದಿ ಬಂತು. ಆಕಾಶ್ ತುಂಬ ಡಿಸಪಾಯಿಂಟ್ ಆದ. ಒಂದು ವರ್ಷ ಅಲ್ಲೇ ಇದ್ದು ಮತ್ತೆ ವಾಪಸ್ ಇಂಡಿಯಾಗೆ ಬಂದ್ಬಿಟ್ಟ. ಈಗ ಅವ್ನು ಪ್ರೀತಿಸಿದ ಹುಡುಗಿ ಈ ಭೂಮಿ ಮೇಲೆ ಇಲ್ಲ. ಅವನ ಲೈಫಿಗೆ ಮತ್ತೊಂದು ಹುಡುಗಿ ಬಂದಿದ್ದಾಳೆ ಅಂದರೆ ನನಗೂ ತುಂಬಾ ಖುಷಿ ಇದೆ. ಆದರೆ ಆಕಾಶ್ ಆ ಹುಡುಗಿಗೆ ಮೋಸ ಮಾಡ್ತಾ ಇಲ್ಲ. ಅವಳಿಗೆ ಹೋಗಿ ಹೇಳು ಅವ್ನು ಪ್ಯೂರ್ ಅಂತ. ಒಂದು ಹುಡುಗಿ ಅವನ ಲೈಫಿಂದ ಹೋಗಿದ್ದಾಳೆ, ನೀನು ಕೂಡ ಹೋಗಬೇಡ ಅಂತ ಹೇಳು ಅಂತ ಹೇಳ್ದ. ಮೈಕಲ್ ಹುಡುಗಿ ಏನಾಗಿ ಸತ್ತು ಹೋದ್ಲು ಅಂತ ಕೇಳ್ದ. ಅದಕ್ಕೆ ಗಗನ್, ನನಗೂ ಪೂರ್ತಿ ವಿಷಯ ಗೊತ್ತಿಲ್ಲ, ಆದರೆ ಹುಡುಗಿ ಬದುಕಿಲ್ಲ, ಆಕಾಶ್ ಆಕ್ಸಿಡೆಂಟ್ ಅಂತ ಹೇಳ್ದ. ಆಕ್ಸಿಡೆಂಟಲ್ಲಿ ಸತ್ತು ಹೋಗಿದ್ದಾಳೆ ಅಂತ ಹೇಳ್ದ. ಆದರೆ ನಿಜವಾದ ವಿಷಯ ನನಗೂ ಗೊತ್ತಿಲ್ಲ ಅಂತ ಹೇಳ್ದ. ಮೈಕಲ್ ಮೇಲೆ ಎದ್ದು thank you so much, ಆದಷ್ಟು ಬೇಗ ಒಂದು ಪಾರ್ಟಿ ಅರೇಂಜ್ ಮಾಡಿ ಆಕಾಶ್ಗೂ ನಿಮ್ಮನ್ನು ಕರೆದೇ ಕರಿತೀನಿ. ನಾನು ಬಂದು ವಿಚಾರಿಸಿದ ಬಗ್ಗೆ ಅವನಿಗೆ ಹೇಳಬೇಡಿ, ಅವನಿಗೆ ಸರ್ಪ್ರೈಸ್ ಕೊಡ್ತೀನಿ, ಅವ್ನು ನನಗೆ ಕ್ಷಮಿಸಿದ್ರೆ ಸಾಕು ಅಂತ ಹೇಳ್ದ. ಗಗನ್ ಮೈಕಲ್ ಹೇಳಿದ ಮಾತನ್ನೆಲ್ಲ ನಿಜ ಅಂತ ನಂಬಿ ಆದಷ್ಟು ಬೇಗ ಇಬ್ಬರು ಒಂದಾಗಿ ಅಂತ ವಿಶ್ ಮಾಡ್ದ. ಮೈಕಲ್ಗಂತೂ ತುಂಬ ಒಳ್ಳೆ ವಿಷಯನೇ ಗೊತ್ತಾಗಿತ್ತು. ಹರ್ಷದ್ ಸರ್ ನನಗೆ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ಫುಲ್ ಖುಷಿಯಿಂದ ಗಗನನ್ನು ಒಪ್ಕೊಂಡು ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ದ. ಗಗನ್ ಸರಿ ನೀವಿಬ್ಬರು ಒಂದಾಗಿ ಆದಷ್ಟು ಬೇಗ ಅಂತ ವಿಶ್ ಮಾಡ್ದ. ಗಗನ್ಗೆ ಕಂಪ್ನಿಯಿಂದ ಕಾಲ್ ಬಂತು. ಅವನು ಸರಿ ನಾನು ಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೋದ.
ಮಲ್ಲಿಕ್ ತಾನು ರೆಕಾರ್ಡ್ ಮಾಡ್ಕೊಂಡಿದ್ದ ಆಡಿಯೋನ ಹರ್ಷದ್ಗೆ ಸೆಂಡ್ ಮಾಡಿ ಕೆಲಸ ಕಂಪ್ಲೀಟ್ ಅಂತ ಮೆಸೇಜ್ ಹಾಕ್ದ. ಆದರೆ ಹರ್ಷದ್ ವರ್ಕಲ್ಲಿ ಮುಳುಗ್ ಹೋಗಿದ್ದ. ಅಮರ್ ಮೈತ್ರಿ ಜೊತೆ ಮಾತಾಡಿಕೊಂಡು ಸೀದಾ ತನ್ನ ವರ್ಕ್ ಕಡೆ ಹೊರಟು ಹೋಗಿದ್ದ. ಈಗ ಅವನಿಗೆ ನಮಿತಾ ವಿಚಾರ ನೆನಪಿಗೆ ಬಂದು, ಅಯ್ಯೋ ಎಂಥ ಕೆಲಸ ಮಾಡಿದೆ ನಾನು ಅಂತ ರಿಸೆಪ್ಷನ್ ಕಡೆ ಹೋದ. ನಮಿತಾನ ಅಲ್ಲಿಂದ ಶಿಫ್ಟ್ ಮಾಡಿಸಿ ಎಷ್ಟೋ ಗಂಟೆಗಳಾಗಿತ್ತು. ರಿಸೆಪ್ಷನ್ ಕಡೆ ಬಂದು ಅಮರ್, ಅಮೇಲಿಯಾ ಮಾರ್ಟಿನ್ ಆಪರೇಷನ್ ಮಾಡಿದ್ದ ಪೇಷಂಟನ್ನು ಯಾಕೆ ಡಿಸ್ಚಾರ್ಜ್ ಮಾಡಿದ್ದೀರಿ? ಅವ್ರು ಟ್ವೆಂಟಿ ಪರ್ಸೆಂಟ್ ಕೂಡ ರಿಕವರ್ ಆಗಿಲ್ಲ, ಆದರೆ ಯಾಕೆ ನೀವು ಯಾಕೆ ನೀವು ಅಂತ ಕೇಳ್ದ. ಅಲ್ಲಿನ ರಿಸೆಪ್ಷನಿಸ್ಟ್ ಏನು ಹೇಳ್ತಾಳೆ, ಹರ್ಷದ್ ಆಡಿಯೋ ರೆಕಾರ್ಡ್ ಕೇಳಿದ ಮೇಲೆ ಅವನ ರಿಯಾಕ್ಷನ್ ಏನು, ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye. Next ಎಪಿಸೋಡಲ್ಲಿ ಸಿಗ್ತೀನಿ.